RCB versus S R H ಬೌಲರ್ಗಳು, ಮಧ್ಯಮ ಕ್ರಮಾಂಕದ ಬ್ಯಾಟರ್ಗಳ ವೈಫಲ್ಯ, ಆರ್ಸಿಬಿಗೆ ಹೀನಾಯ ಸೋಲು. ಅಂಕಪಟ್ಟಿಯಲ್ಲಿ ಅಗ್ರ ಎರಡು ಸ್ಥಾನಗಳನ್ನು ಉಳಿಸಿಕೊಳ್ಳಲು ಮಹತ್ವದ್ದಾಗಿದ್ದ ಪಂದ್ಯದಲ್ಲಿ ಆರ್ಸಿಬಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ನಲವತ್ತೆರಡು ರನ್ಗಳ ಹೀನಾಯ ಸೋಲು ಕಂಡಿದೆ. ಬೌಲರ್ಗಳು ಹಾಗೂ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳ ವೈಫಲ್ಯದಿಂದ ಆರ್ಸಿಬಿ ಈ ಸೋಲನುಭವಿಸಿತು. ಇನ್ನೂರ ಮೂವತ್ತೆರಡು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಆರ್ಸಿಬಿ ತನ್ನೆಲ್ಲಾ ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಸೋಲೊಪ್ಪಿಕೊಂಡಿತು. ಫಿಲ್ ಸಾಲ್ಟ್ ಅರವತ್ತೆರಡು ರನ್ ಗಳಿಸಿ ತಂಡದ ಗರಿಷ್ಠ ಸ್ಕೋರರ್ ಎನಿಸಿಕೊಂಡರು. ಈ ಸೋಲಿನೊಂದಿಗೆ ಆರ್ಸಿಬಿ ಅಂಕಪಟ್ಟಿಯಲ್ಲಿ ಅಗ್ರ ಎರಡು ಸ್ಥಾನ ಪಡೆಯುವ ಉತ್ತಮ ಅವಕಾಶವನ್ನು ಕೈಚೆಲ್ಲಿದೆ. ಇದೀಗ ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ಮೇ ಇಪ್ಪತ್ತೇಳರಂದು ನಡೆಯುವ ಪಂದ್ಯವನ್ನು ಗೆದ್ದರೂ ಕೂಡ ಪಂಜಾಬ್ ತನ್ನ ಎರಡೂ ಪಂದ್ಯಗಳನ್ನು ಸೋಲಲಿ ಎಂದು ಪ್ರಾರ್ಥಿಸಬೇಕಾದ ಅನಿವಾರ್ಯ ಎದುರಾಗಿದೆ. ಉತ್ತಮ ಆರಂಭ ಪಡೆದಿದ್ದ ಆರ್ಸಿಬಿ. ಇನ್ನೂರ ಮೂವತ್ತೆರಡು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ಆರ್ಸಿಬಿ ಭರ್ಜರಿ ಆರಂಭ ಪಡೆದುಕೊಂಡಿತ್ತು. ಮೊದಲ ವಿಕೆಟ್ಗೆ ಕೇವಲ ಏಳು ಓವರ್ಗಳಲ್ಲಿ ಎಂಬತ್ತು ರನ್ ಸೇರಿಸಿತು. ವಿರಾಟ್ ಕೊಹ್ಲಿ ಕೇವಲ ಇಪ್ಪತ್ತೈದು ಎಸೆತಗಳಲ್ಲಿ ಏಳು ಬೌಂಡರಿ, ಒಂದು ಸಿಕ್ಸರ್ ಸಹಿತ ನಲವತ್ಮೂರು ರನ್ ಗಳಿಸಿ ಔಟ್ ಆದರು. ಕೊಹ್ಲಿ ಜೊತೆ ಇನ್ನಿಂಗ್ಸ್ ಆರಂಭಿಸಿದ ವೇಳೆ ನಿಧಾನಗತಿಯ ಬ್ಯಾಟಿಂಗ್ ಮಾಡಿದ್ದ ಸಾಲ್ಟ್ ನಂತರ ಸಿಡಿದರು. ಎರಡನೇ ವಿಕೆಟ್ಗೆ ಮಯಾಂಕ್ ಅಗರ್ವಾಲ್ ಜೊತೆಗೆ ಇಪ್ಪತ್ತೆರಡು ಎಸೆತಗಳಲ್ಲಿ ನಲವತ್ತು ರನ್ ಗಳಿಸಿದರು. ಪಡಿಕ್ಕಲ್ ಬದಲಿಗೆ ತಂಡಕ್ಕೆ ಸೇರಿದ್ದ ಮಯಾಂಕ್ ನಿರಾಶೆ ಮೂಡಿಸಿದರು. ಹತ್ತು ಎಸೆತಗಳಲ್ಲಿ ಕೇವಲ ಹನ್ನೊಂದು ರನ್ ಗಳಿಸಿ ಔಟ್ ಆದರು. ಇದರ ಬೆನ್ನಲ್ಲೇ ಮೂವತ್ತೆರಡು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ಐದು ಸಿಕ್ಸರ್ಗಳ ಸಹಿತ ಅರವತ್ತೆರಡು ರನ್ ಗಳಿಸಿದ್ದ ಫಿಲ್ ಸಾಲ್ಟ್ ಪ್ಯಾಟ್ ಕಮಿನ್ಸ್ ಬೌಲಿಂಗ್ನಲ್ಲಿ ಹರ್ಷಲ್ ಪಟೇಲ್ಗೆ ವಿಕೆಟ್ ಒಪ್ಪಿಸಿದರು. ಸಾಲ್ಟ್ ವಿಕೆಟ್ನೊಂದಿಗೆ ಆರ್ಸಿಬಿ ಗೆಲುವಿನ ಆಸೆಯೂ ಕಮರಿತು. ನಂತರ ಬಂದ ಯಾವೊಬ್ಬ ಬ್ಯಾಟರ್ ಬೃಹತ್ ಮೊತ್ತ ಚೇಸ್ ಮಾಡುತ್ತಿದ್ದೇವೆಂಬ ಸನ್ನಿವೇಶವನ್ನು ಮರೆತು ರನ್ ಗಳಿಸಲು ಒದ್ದಾಡಿದರು. ಪ್ರಭಾರಿ ನಾಯಕ ಜಿತೇಶ್ ಶರ್ಮಾ ಹದಿನೈದು ಎಸೆತಗಳಲ್ಲಿ ಒಂದು ಬೌಂಡರಿ, ಎರಡು ಸಿಕ್ಸರ್ ಸಹಿತ ಇಪ್ಪತ್ನಾಲ್ಕು ರನ್ ಗಳಿಸಿದ್ದು ಬಿಟ್ಟರೆ ಸಂಪೂರ್ಣ ಮಧ್ಯಮ ಕ್ರಮಾಂಕದ ಬ್ಯಾಟರ್ಗಳು ಹೈದರಾಬಾದ್ ಬೌಲರ್ಗಳಿಗೆ ಉತ್ತರಿಸದಾದರು. ಕೈಕೊಟ್ಟ ಮಧ್ಯಮ ಕ್ರಮಾಂಕ ಪಾಟೀದಾರ್ ಹದಿನಾರು ಎಸೆತಗಳಲ್ಲಿ ಒಂದು ಬೌಂಡರಿ ಸಹಿತ ಹದಿನೆಂಟು ರನ್ ಗಳಿಸಿದರೆ, ವಿಧ್ವಂಸಕ ಬ್ಯಾಟರ್ಗಳಾದ ರೊಮಾರಿಯೋ ಶೆಫರ್ಡ್ ಗೋಲ್ಡನ್ ಡಕ್ ಆದರು. ಇವರಿಬ್ಬರೂ ಇಶಾನ್ ಮಾಲಿಂಗ ಎಸೆದ ಒಂದೇ ಓವರ್ನಲ್ಲಿ ಔಟ್ ಆದರು. ನಂತರ ಬಂದ ಮತ್ತೊಬ್ಬ ಸ್ಫೋಟಕ ಬ್ಯಾಟರ್ ಟಿಮ್ ಡೇವಿಡ್ ಒಂದು ರನ್ ಗಳಿಸಿದರೆ, ಕೃಣಾಲ್ ಪಾಂಡ್ಯ ಎಂಟು ರನ್ ಗಳಿಸಿ ಔಟ್ ಆದರು. ಬಾಲಂಗೋಚಿಗಳಾದ ಭುವನೇಶ್ವರ್ ಕುಮಾರ್ ಮೂರು, ಯಶ್ ದಯಾಳ್ ಮೂರು ರನ್ ಗಳಿಸಿದರು. ಹೈದರಾಬಾದ್ ಪರ ಅದ್ಭುತ ಬೌಲಿಂಗ್ ಮಾಡಿದ ನಾಯಕ ಪ್ಯಾಟ್ ಕಮಿನ್ಸ್ ಇಪ್ಪತ್ತೆಂಟಕ್ಕೆ ಮೂರು ವಿಕೆಟ್, ಇಶಾನ್ ಮಾಲಿಂಗ ಮೂವತ್ತೇಳಕ್ಕೆ ಎರಡು ವಿಕೆಟ್ ಪಡೆದು ಗೆಲುವಿನಲ್ಲಿ ಪ್ರಮುಖ ಪಾತ್ರವಹಿಸಿದರು. ಉಳಿದಂತೆ ಹರ್ಷಲ್ ಪಟೇಲ್, ಜಯದೇವ್ ಉನಾದ್ಕಟ್, ಹರ್ಷ್ ದುಬೆ, ನಿತೀಶ್ ಕುಮಾರ್ ರೆಡ್ಡಿ ತಲಾ ಒಂದು ವಿಕೆಟ್ ಪಡೆದರು. ಅಗ್ರಸ್ಥಾನದ ಕನಸು ನುಚ್ಚುನೂರು. ಆರ್ಸಿಬಿ ಹದಿನೆಂಟು ಆವೃತ್ತಿಗಳಲ್ಲಿ ಒಮ್ಮೆಯೂ ಅಗ್ರಸ್ಥಾನ ಪಡೆದಿಲ್ಲ.
ಎರಡು ಸಾವಿರದ ಹದಿನಾರರಲ್ಲಿ ಅವಕಾಶ ಇತ್ತಾದರೂ ಅಂದೂ ಕೂಡ ಇದೇ ಸನ್ರೈಸರ್ಸ್ ಹೈದರಾಬಾದ್ ಕೊನೆಯ ಲೀಗ್ ಪಂದ್ಯದಲ್ಲಿ ಆರ್ಸಿಬಿಯನ್ನು ಮಣಿಸಿ ಅಗ್ರಸ್ಥಾನಕ್ಕೆ ಏರದಂತೆ ತಡೆದಿತ್ತು. ಆದ ಎರಡನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತ್ತು. ಈ ಬಾರಿ ಅಗ್ರಸ್ಥಾನಕ್ಕೇರುವ ಸುವರ್ಣ ಅವಕಾಶ ಇತ್ತಾದರೂ ಆ ಅವಕಾಶವನ್ನು ಕಠಿಣಗೊಳಿಸಿಕೊಂಡಿದೆ. ಒಂದು ವೇಳೆ ಪಂಜಾಬ್ ಕಿಂಗ್ಸ್ ತನ್ನ ಮುಂದಿನ ಎರಡು ಪಂದ್ಯಗಳನ್ನು ಹಾಗೂ ಗುಜರಾತ್ ಕೊನೆಯ ಲೀಗ್ ಪಂದ್ಯವನ್ನು ಸೋತು ಆರ್ಸಿಬಿ ತನ್ನ ಕೊನೆಯ ಪಂದ್ಯವನ್ನು ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ಗೆದ್ದರೆ ಆಗ ಅಗ್ರಸ್ಥಾನಕ್ಕೇರಲಿದೆ. ಆದರೆ ಪಂಜಾಬ್ ಎರಡು ಪಂದ್ಯಗಳನ್ನು ಸೋಲುವ ಸಾಧ್ಯತೆ ಇಲ್ಲ. ಇನ್ನು ಟಾಸ್ ಸೋತು ಬ್ಯಾಟಿಂಗ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ಪರ ಇಶಾನ್ ಕಿಶನ್ ಮಿಂಚಿನ ಅರ್ಧಶತಕ ಸಿಡಿಸಿದ್ದರು. ನಲವತ್ತೆಂಟು ಎಸೆತಗಳಲ್ಲಿ ಏಳು ಬೌಂಡರಿ, ಐದು ಸಿಕ್ಸರ್ಗಳ ಸಹಿತ ಅಜೇಯ ತೊಂಬತ್ನಾಲ್ಕು ರನ್ ಗಳಿಸಿದ್ದರು. ಅಭಿಷೇಕ್ ಶರ್ಮಾ ಹದಿನೇಳು ಎಸೆತಗಳಲ್ಲಿ ತಲಾ ಮೂರು ಬೌಂಡರಿ, ಸಿಕ್ಸರ್ಗಳ ನೆರವಿನಿಂದ ಮೂವತ್ನಾಲ್ಕು ರನ್ ಗಳಿಸಿದರೆ, ಕ್ಲಾಸೆನ್ ಹದಿಮೂರು ಎಸೆತಗಳಲ್ಲಿ ಇಪ್ಪತ್ನಾಲ್ಕು, ಅನಿಕೇತ್ ವರ್ಮಾ ಒಂಬತ್ತು ಎಸೆತಗಳಲ್ಲಿ ಇಪ್ಪತ್ತಾರು ರನ್ ಗಳಿಸಿದ್ದರು.